Aishu ಹತ್ರ ಬಟ್ಟೆ ಇಲ್ವಂತೆ.
ಇದ್ದಾರೆ ಅಮೃತ ಗೌಡ ಯೂಟ್ಯೂಬ್ ಚಾನಲಿನ ಏನು ವ್ಲಾಗರ್ ಇದ್ದಾರೆ ನಮ್ಮ ಜೊತೆ.
ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Amrutha Gowda YouTube channel. ನಾನಿವತ್ತು ನಿಮಗೆ ಒಬ್ರನ್ನ ಪರಿಚಯ ಮಾಡಿಸ್ತಿದ್ದೀನಿ. ಅದೇ ನಮ್ಮ ತೇಜು. ನಿನ್ನೆ ಹೇಳ್ದಂಗೆ
ಎಲ್ಲರಿಗೂ ನಮಸ್ಕಾರ.
ನಿನ್ನೆ ಹೇಳ್ದಂಗೆ ಅವಳು ಇರಲಿಲ್ಲ, ಊರಿಗೆ ಹೋಗಿದ್ಲು. ಇವತ್ತು ಬಂದ್ಲು. ಸೊ ಇವತ್ತು ಅವಳನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇನ್ಮೇಲೆ ಇವಳು ನಮ್ಮ ಜೊತೆ ನಮ್ಮ ವ್ಲಾಗಲ್ಲಿ ಅವಾಗವಾಗ ಕಾಣಿಸ್ತಾ ಇರ್ತಾಳೆ. ಏನಾದರೂ ಹೇಳು.
ಎಲ್ಲರೂ ಅಮ್ಮಗೆ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you. One, right, right, ready, 3, 2, 1, start. 1, 2, 3, 4. Guys, actually ನಾನು ನಿನ್ನೆ ಹೇಳಿದ್ದೆ, ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ದಾದಮೇಲೆ ನಾನು ರೆಸ್ಪಾನ್ಸಸ್ ವೀಡಿಯೋನ ಮಾಡ್ತೀನಿ, ನನಗೇನು ಅನಿಸ್ತು ರೆಸ್ಪಾನ್ಸ್ ನೋಡಿ ಅಂತ ಹೇಳಿದ್ದೆ. ಸೊ ಖುಷಿ ಆಯಿತು, ಎಲ್ಲರೂ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಕಮೆಂಟ್ಸ್ ಮಾಡಿದ್ದೀರಾ, ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ. ಲೈಕ್ ನನಗೆ ಈ ಸ್ಟಾರ್ಟಿಂಗ್ ಡೇಸಲ್ಲಿ ಏನಂದರೆ, ಲೈಕ್ ಒಂದು 10 to 15 subscribers increase ಆದರೂ ಕೂಡ ಖುಷಿ ಆಗ್ತಿರುತ್ತೆ. ಸೊ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬರ್ಬೋದು ಅಂತ. ಚೆನ್ನಾಗಿ ಬಂದಿದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀನಿ, ವ್ಲಾಗ್ಸ್ ಮಾಡ್ತೀನಿ, ನಿಮ್ಮನ್ನ ಎಂಟರ್ಟೈನ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಂದರೆ, ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ, Aishu ಹತ್ರ ಬಟ್ಟೆ ಇಲ್ವಂತೆ. ಆ್ಯಕ್ಚುಲಿ ಮನೇಲಿ
ಗಾಯ್ಸ್, ನಾನು ಬಟ್ಟೆ ತಗೊಂಡು ತುಂಬಾ ಏನು
ಮನ್ಸೇ ಆಗೋಗ್ಬಿಟ್ಟಿದೆ ಅನ್ಸುತ್ತೆ, ತಿಂಗ್ಳುಗಳು.
ಲೈಕ್ ಅಂದ್ರೆ ಅಪರೂಪಕ್ಕೆ ಒಂದು ಯಾವುದೋ ಒಂದು ಬಟ್ಟೆ ತಗೋತಿದ್ದೆ ಹೊರತು, ಲೈಕ್ ತುಂಬಾ ಚೆನ್ನಾಗಿ ಶಾಪಿಂಗ್ ಮಾಡಿ ನಿಜವಾಗ್ಲೂ ತುಂಬಾ ದಿನ ಆಗಿದೆ ಜಾಸ್ತಿ ಬಟ್ಟೆ ತಗೊಂಡು. ಜಾಸ್ತಿ ಅಂದ್ರೆ ಏನೊಂದು 10 ಜೊತೆ ತಗೊಂತೀನಿ ಅಂತಲ್ಲ, 10 ಜೊತೆ ತಗೊಂಡು ತುಂಬಾ ವರ್ಷ ಆಯ್ತು. ಯಾವಾಗ ಒಂದು 2-3 ಇಯರ್ಸ್ ಮೇಲಾಗಿದೆ 10 ಜೊತೆ ಒಂದೇ ಸರಿ, 15 ಜೊತೆ ಒಂದೇ ಸರಿ ತಗೊಂಡು. ಸೊ ಅಷ್ಟೊಂದು ತಗೊಂಡಿಲ್ಲ ಸದ್ಯಕ್ಕೆ. ಅವಾಗ ಅವಾಗ ಒಂದೊಂದೊಂದೊಂದು ತಗೊಂತಿದ್ದೆ. ಬಟ್ ಈಗ ನನಗೆ ನಿಜವಾಗ್ಲೂ ಬಟ್ಟೆ ತಗೋಬೇಕು ಅಂತ ತುಂಬ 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 ಅನಿಸ್ತಿದೆ. ಗೊತ್ತಲ್ವಾ, ಹುಡುಗಿರ್ಗೆ ಎಷ್ಟು ಬಟ್ಟೆ ಇದ್ರೂ ಸಾಕಾಗಲ್ಲ, ಕರೆಕ್ಟ್ ಅಲ್ವಾ?
ಅದಕ್ಕೆ ಇವತ್ತು ಐಶುಗೆ ಸ್ವಲ್ಪ ಬಟ್ಟೆ ತಗೊಳ್ಳೋಣ ಅಂತ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಟೈಮ್ ಆಲ್ರೆಡಿ 8:43, 45 ಆಗಿಬಿಟ್ಟಿದೆ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಇವತ್ತೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಬರೀ ಇವಳಿಗೆ ಮಾತ್ರ ಅಲ್ಲ, ನನಗೂ ನಮ್ಮ ಅಪ್ಪಂಗೂ ಕೂಡ ಶಾಪಿಂಗ್ ಮಾಡೋಕ್ಕೆ ಹೋಗ್ತಿದ್ದೀವಿ. ಸೊ ಬೇಗ ಬೇಗ ಹೋಗೋಣ, ಎಷ್ಟಾಗುತ್ತೆ ಶಾಪಿಂಗ್ ಮಾಡ್ಕೊಂಡು ಬರೋಣ. ನಾಳೆ ಊರಿಗೆ ಹೋಗ್ತಿದ್ದೀವಿ, ಊರಿಂದ ಬಂದಮೇಲೆ ಇನ್ನು ಮಿಕ್ಕಿದ ಶಾಪಿಂಗ್ ಮಾಡೋಣ. Let's go. Yes guys, ನಾವು ಹೋಗೋಣ ಬನ್ನಿ. ತೇಜು ಇಲ್ಲಿ ಬೇಡ ಅಂದರೂ ಗಾಡಿ ಓಡಿಸ್ತಿದ್ದಾಳೆ. Hi guys.
ಇಲ್ಲಿದ್ದಾರೆ ಅಮೃತ ಗೌಡ, ಯೂಟ್ಯೂಬ್ ಚಾನಲಿನ ಏನು ವ್ಲಾಗರ್ ಇದ್ದಾರೆ ನಮ್ಮ ಜೊತೆ. ನಾವಿವತ್ತು ಬಂದಿದ್ದೀವಿ. ಏನಕ್ಕೆ ಬಂದಿರೋದು?
ಅಮ್ಮು, ಅಪ್ಪಾಜಿ ಸೈಜ್ ಏನು?
ಬಟ್ಟೆ ತಗೊಳಕ್ಕೆ ಅಂತ ಇವಾಗ ತಾನೇ ಹೇಳಿದ್ನಲ್ಲ.
ಸೈಜ್ ಏನು ಅಪ್ಪಾಜಿ?
ಲಾರ್ಜ್ ಅಲ್ಲೇ XL, XL sir, XL.
ಲಾರ್ಜ್.
ನಮ್ಮ ಜೊತೆಗಿದ್ದಾರೆ ಐಶ್ವರ್ಯ, ಯೂಟ್ಯೂಬ್ ಚಾನಲ್ ಅವರಲ್ಲ, ಐಶ್ವರ್ಯ ಅವರಿದ್ದಾರೆ.
Guys, ನಿಜ ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಗಾಡಿ,
ಇಲ್ಲಿದ್ದಾರೆ ತೇಜು.
ನನ್ನ ವ್ಲಾಗಲ್ಲಿ ನನಗೆ ಮಾತಾಡಕ್ ಬಿಡ್ತಲ್ಲ ಗಾಯ್ಸ್. ನಿಜ ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಗಾಡಿ ಓಡಿಸೋದು ತುಂಬಾ ಅಂದ್ರೆ ತುಂಬಾ ಕಷ್ಟ. ಅದು ಮಾಡಕ್ ಬಂದಿರೋದು ನನಗೆ ಮತ್ತೆ ನಮ್ಮ ಅಪ್ಪಗೆ.
ಎರಡಕ್ಕೂ ಹೋಗುತ್ತೆ. ನೀವು ಫಂಕ್ಷನ್ ಪಾರ್ಟಿಯವ್ರಿಗೆ ಹಾಕೋಬೇಕಾದ್ರೆ ಈ ವೈಟ್ ಚೆನ್ನಾಗಿದೆ. ಇದೆಲ್ಲ ಕಾಟನ್, ಲೆನಿನ್ ಕೇಳಿದ್ರಲ್ಲ, ಆ ಥರ ಬರುತ್ತೆ.
4 ಇಯರ್ಸ್ ಅದೇ 4 ಇಯರ್ಸ್ ಟಿ ಶರ್ಟ್ ಮಕ್ಕಳದು.
ಒಂದೇ
ಇದು ಈ ತರ ಕಾಲರಾ ರೌಂಡ್
ತೇಜು
ಇದೊಂದು ಮಾತ್ರ.
ಸ್ವಲ್ಪ ಎತ್ಕೊಡು.
ಒಂದು ನಿಮಿಷ ಈ ಕಡೆ ಬಾ.
ಜಾಸ್ತಿ ಹಿಡಿಬೇಡ ನನ್ನ. ಕೊಡಿಲಿ ಒಂದು ನಿಮಿಷ ನಿಮಗೆ ಫಿಕ್ಸು. ಗಾಯ್ಸ್, ವಿಡಿಯೋ ಮಾಡೋದಕ್ಕೋಸ್ಕರ ಬಟ್ಟೆ ತೋರಿಸ್ತಾರಲ್ಲ, ಆ ಕೌಂಟರ್ ಒಳಗಡೆನೆ ಹೋಗಿ ನಿಂತ್ಕೊಬಿಟ್ಟಿದ್ದಾಳೆ.
3 ಇಂದ ಇದೆ.
ನಾನು ಮಿರರಲ್ಲಿ ತೋರಿಸ್ತಾ ಇದ್ದೆ.
ಬಿಟ್ರೆ ಇವಳೇ ವ್ಯಾಪಾರ ಮಾಡಿ ಬಟ್ಟೆನೂ ಇವಳೇ ತಗೊಂಬಂದ್ಬಿಡ್ತಾಳೆ.
ಆ ವೈಟ್ ಚೆನ್ನಾಗಿದೆ, ಫಂಕ್ಷನ್ ಪಾರ್ಟಿ ಸ್ಮೂತ್ ಇದೆ.
ಇಲ್ಲಿ ಮೇಡಮ್, ನಿಮ್ಗೆ ಯಾವ ಥರ ಶರ್ಟ್ ಬೇಕು ನೋಡಿ. ಇದು ಕಾಟನ್ ಸಿಲ್ಕ್ ಬಂದಿದೆ.
ಇದ್ ನೋಡಿ ವೈಟ್ ಶರ್ಟ್.
ಇಲ್ಲಿ ನೋಡಿ ಮೇಡಮ್, ಇದು ನೋಡಿ ಮೇಡಮ್, ಇದು ನೋಡಿ ಮೇಡಮ್.
ಅಮ್ಮ, ಇದ್ ನೋಡು.
ನೀವು
ಸುಮ್ಮನೆ ಇರ್ಬೇಕು, ಹಂಗೆಲ್ಲ ಆಡ್ಬಾರ್ದು ಅಂಗಡಿಗೆ ಬಂದು.
ನಮ್ಮದೇ ಅಂಗಡಿ ಇದು.
ಸ್ವಲ್ಪ ದೊಡ್ಡ ಸೈಜ್ ಕೊಡು ಮ್ಯಾಮ್.
ಚೆನ್ನಾಗಿ ನಾನು ವೈಟ್ ತಗೊಳ್ಳೋಣ.
ಹೇಳಿ ಮೇಡಮ್.
ಸರ್, ಇದೇ ಕ್ಲಾತ್ ಅಲ್ಲಿ ಎಲ್ಲ ಎಂದು ಮೀಡಿಯಮ್
ಎಲಾಸ್ಟಿಕ್ ಟೈಪ್ ಬೇಕಾ ಇಲ್ಲ
ಮೀಡಿಯಂ.
ಅಥವಾ ಎಲ್ ಸೈಜ್ ಇದೆಯಾ?
ಸೈಜು?
ಸಿಗುತ್ತೆ ಮೇಡಮ್, ಸಿಗುತ್ತೆ, ಎಲ್ಲ ಸೈಜು ಸಿಗುತ್ತೆ.
ಏನ್ ಕಾಸ್ಟ್ ಇದು?
ಹಾಂ, ಅಲ್ಲೇ ನೋಡಿ 1000 ಅಂದ್ರೆ
ಸೊಂಟ ಸೈಜ್
ಇಲ್ಲಿ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಈ ಶಾಪ್ನಲ್ಲಿ ಅಂತ.
34, 36 pant size.
Shop ಬಂದು ಕಾಂಪಿಟ್ ಅಂತ
ಚೆನ್ನಾಗಿರೋ ಪೀಸ್ ಕೊಡ್ತೀರಾ?
ಇದು ಹಾಫ್ ಬೇಕಾ ಫುಲ್ ಬೇಕಾ?
ಗೈಸ್, ನನಗೆ ಏನಂದ್ರೆ ಬಟ್ಟೆ ಎಲ್ಲಿ ಚೆನ್ನಾಗಿರುತ್ತೆ, ಎಲ್ಲಿದ್ರು ಓಕೆ ಅಂತ ಬ್ರ್ಯಾಂಡ್ ಅಂಗಡಿಯಲ್ಲೇ ಇರಬೇಕು, ಇಂಥ ಬ್ರ್ಯಾಂಡ್ ಅಂಗಡಿಯಲ್ಲೇ ಇರ್ಬೇಕಂತೇನಿಲ್ಲ. ನಂಗೆ ಮೇಯ್ನಾಗಿ ಕಲೆಕ್ಷನ್ಸ್ ಬೇಕಷ್ಟೇ. ಚೆನ್ನಾಗಿದ್ರೆ ಎಲ್ಲಿ ಬೇಕಾದರೂ ತಗೋತೀನಿ.
ಅಷ್ಟೆ.
24 ಸಾಕು, 4 ಇಯರ್ಸ್.
ಈ ಥರನೂ
ಇಲ್ಲ ಸ್ವಲ್ಪ
ಇದು ದೊಡ್ಡದು.
ನಿಮ್ಗೇನಾದರೂ ಈ ಶಾಪಿನ ಅಡ್ರೆಸ್ ಬೇಕು ಅಂತ ಅಂದರೆ ನಮಗೆ ಕಮೆಂಟ್ ಸೆಕ್ಷನ್ಗೆ ಹೋಗಿ ಹೇಳಿ, ನಾವು ಲೊಕೇಶನ್ನ ತಿಳಿಸ್ತೀವಿ.
ಇದ್ರಲ್ಲಿ ಸೈಜ್ ಕೊಡ್ತೀನಿ. ನೀವು ಮೇಲೆ ಕಟ್ತೀರಾ?
ಸೊ ವೈಟ್ ಪಂಚೆ ವೈಟ್ ಶರ್ಟ್ ಚೆನ್ನಾಗಿರುತ್ತಾ?
ಹಾಂ,
ಇದು ಮತ್ತೆ ಇದೆರಡು ಸೇಮ್ ಪ್ಯಾಟರ್ನೇ, ಬಟ್ ಎರಡು ಕಲರ್ಸ್ ನೋಡ್ತಾ ಇದ್ದೀನಿ.
ಸ್ಟ್ರೈಪ್ಸು ಕೇಳಿದ್ರಲ್ಲ, ಸ್ಟ್ರೈಪ್ಸ್ ಅಲ್ಲಿ
ಇದರಲ್ಲಿ ನಾನು ವೈಟ್ ಪಂಚೆ ಹಾಕೋಬೇಕು ಹಬ್ಬಕ್ಕೆ, ಅದಕ್ಕೋಸ್ಕರ ಇವೆರಡರಲ್ಲಿ ಯಾವ್ದು ಕಾಂಪ್ಲಿಮೆಂಟ್ ಮಾಡುತ್ತೆ, ಎರಡು ಕಾಂಪ್ಲಿಮೆಂಟ್ ಮಾಡುತ್ತೆ ಅನ್ಕೊಂಡಿದ್ದೀನಿ.
ಲೈನು ಇದೆಲ್ಲ ಏನಂದ್ರೆ ಸ್ವಲ್ಪ ವಯಸ್ಸಾಗುತ್ತೆ.
ಎರಡು ನೋಡ್ತಿದ್ದೀನಿ. ನಮ್ಮ ಅಪ್ಪಾಜಿಗೆ ಇದು ಮತ್ತೆ ಇದನ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇದು ಫೈನಲ್ ಆಯಿತು. ಇವೆರಡರಲ್ಲಿ ಫೈನಲ್ ಮಾಡ್ತೀನಿ ನೋಡಿ.
ಗ್ಲಾಸ್ ಅಂತೂ ಹಾಕೊಂಡು ಕೊಡ್ತಾ ಇರ್ಲಿಲ್ಲ.
ಎರಡು ಕಲರ್ ಇದೆ.
ಗಾಯ್ಸ್, ನಾನು ನಿಜ ಫುಲ್ ಡುಮ್ಮಿ ಆಗ್ಬಿಟ್ಟಿದ್ದೀನಿ.
ಇದೇನಪ್ಪು?
ಮೀಡಿಯಮ್ ಸೈಜ್ ಶರ್ಟ್ ನನಗೆ ಆಗ್ತಾ ಇಲ್ಲ, ಸೊ ಲಾರ್ಜ್ ತಗೋತೀನಿ.
ಏನು ಮಾಡೋದಮ್ಮೋ?
ಹಾಯ್ ತೇಜು, ಮಿಸ್ ಮಾಡ್ಕೊಂಡ ನನ್ನ 2 ದಿನ ಊರಿಗೆ ಹೋಗಿದ್ದಲ್ಲ.
ಆದರೆ ಸೈಜ್ ಸಿಗಲ್ಲ, ಸೈಜ್ ಇಷ್ಟ ಆದರೆ ಕ್ಲಾತ್ ಸಿಗಲ್ಲ.
ಇಲ್ಲ, ಪಂಚಂಗ್ ಅಂದರೆ ನಿಮ್ಗೆ ಅದಕ್ಕಿಂತ ಇದು ಚೆನ್ನಾಗಿದೆ.
ಅಂಕಲ್ ಸಜೆಸ್ಟ್ ಮಾಡ್ತಿದ್ದಾರೆ, ಅದಕ್ಕೆ ತಗೋತಾ ಇದ್ದೀನಿ.
ನನ್ನ ತಲೆನೂ ಬಾಚಿಲ್ಲ ಇವತ್ತು.
ಇವಾಗ ತಾನೇ ಡ್ಯಾನ್ಸ್ ಕ್ಲಾಸ್ ಮುಗಿಸಿ ಸ್ಟೂಡೆಂಟಿಗೆ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಟು ಕಳಿಸಿ ಬಂದ್ವಿ.
ಇನ್ನೂ ಸ್ವಲ್ಪ ನಿಧಾನಕ್ಕೆ ಮಾತಾಡಿ.
ಇವಾಗ ಕೇಳಿಸುತ್ತೆ ಆ್ಯಕ್ಚುಲಿ, ಇಷ್ಟು ಸೈಲೆಂಟ್ ಆಗಿದೆ.
ಸುಶು,
ಎರಡು ಟೈಪ್ ಇದೆ ನಿಮ್ಗೆ, ಬ್ಯಾಗಿ ಒಂದಿದೆ, fit.
Mom jeans, boy friend jeans ಎಲ್ಲ ಬರುತ್ತೆ.
ಇನ್ನು ಏನೇನು ಬಂದ್ಬಿಡ್ತಾವ ಈ ಕಾಲದಲ್ಲಿ.
ಮಾಮ್ ಫಿಟ್ ಇದೆ, ಏನೇನೋ ಐತೆ. ಕಾರ್ಗೋ ಇಲ್ವಾ?
ಕಾರ್ಗೋ ಇದೆ.
ಆದರೂ ನಾನು ಜಾಸ್ತಿ ಜೀನ್ಸ್ ಹಾಕ್ಬೇಕಾದ್ರೆ ಇದೆಲ್ಲ ಇರಲೇ ಇಲ್ಲ. ಇತ್ತೇನೋ, ಆದರೆ ನಂಗೆ ಗೊತ್ತಿರಲಿಲ್ಲ ಅಷ್ಟೆ.
ನನ್ಗಿನ್ನೂ ತಗೊಂಡಿಲ್ಲ, ಇವಾಗ ನೆಕ್ಸ್ಟ್ ತಗೋಬೇಕು.
ಆಲ್ಮೋಸ್ಟ್ ಅಲ್ಲೇ ಬಿಟ್ಬಿಟ್ರು ಅನ್ಸುತ್ತೆ. ನಾವು ಅವತ್ತು ಕೇಳಿದ್ವಲ್ಲ ನಾವು ಅವ್ರಿಗೆ.
ನಡೀರಿ ಹೋಗೋಣ ನೆಕ್ಸ್ಟ್ ನಾನ್ ಶಾಪಿಂಗ್ ಮಾಡೋದಕ್ಕೆ.
ಬಾಯ್ ಬಾಯ್.
ಏನೇನು ಸ್ವಲ್ಪ ಪ್ರಾಬ್ಲಮ್ಸ್ಗಳಿತ್ತು, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಬಾ ನನಗೆ.
ಆಲ್ರೆಡಿ ಇವಾಗ 9:45 ಆಗೋಗಿದೆ. ಜಾಸ್ತಿ ತಗೊಳಕ್ ಆಗಲ್ಲ ಅನ್ಸುತ್ತೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು
ಹಾಂ,
ಕೋರ್ಟು
ತಗೊಂತೀನಿ.
ಅಷ್ಟೊಂದು ಜಾಸ್ತಿ ನನಗೂ ಲಿಂಕ್ ಇಲ್ಲ, ಬಟ್ ಪರಿಚಯ
ಸ್ಯಾಟಿಸ್ಫೈ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ತಗೊಂಡ್ರೆ ಅದು
ಜಾಸ್ತಿ ಆಯ್ತಾ ಆಯ್ತು.
ಫ್ರೆಂಡ್ ಅವ್ರ ಫ್ರೆಂಡ್.
ಸ್ವಲ್ಪ ಸ್ಯಾಟಿಸ್ಫೈ ಆಗಲ್ಲ. ನೋಡೋಣ, ಬನ್ನಿ ಬನ್ನಿ.
ಗಾಯ್ಸ್, ಇವಾಗ ಐಶುಕ್ ತಗೋತಿದೀವಿ.
ಬಾ.
ಐಶು, ಯಾವ ಥರ ಬಟ್ಟೆ ಬೇಕು?
ನನ್ನ ಹತ್ರ ಇವಾಗ ಜೀನ್ಸ್ಗಳು ಅಷ್ಟೊಂದಿಲ್ಲ, ಅದಕ್ಕೆ ಜೀನ್ಸ್ ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ದೀನಿ. ಜೀನ್ಸು ಮತ್ತೆ ಅದಕ್ಕೆ ಜೀನ್ಸ್ಗೆ ಆಗುವಂತ ಟಾಪ್ಸು ಆ ಥರ
ಬೇರೆ ಶೇಡ್ ಇಲ್ವಾ?
ಕಲರ್ ಇದೆ.
ಅಯ್ಯೋ, ನೋವು ಮಾಡ್ಕೋತಿದ್ದೀನ.
ತಗೊಂಡ.
ತಗೋತಾ ಇದ್ದೀನಿ. ತಗೊಂಡೆ.
ಬೆಳಗ್ಗೆಯಿಂದ ಬಯಸ್ಕೊಂಡದ
1400.
1000.
430.
ಮಾಡ್ತಾರಲ್ಲ.
ಗಾಯ್ಸ್, ಎಲ್ಲ ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಸದ್ಯಕ್ಕೆ ಟೈಮ್ ಆಯಿತು, 9:45 ಆಗಿಬಿಟ್ಟಿದೆ. ಸೊ ಇವಾಗ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡಿ ನಾನು ಮನೆಗೆ ಹೋಗಿ ಊಟ ಮಾಡಿ ಮಲ್ಕೋಬೇಕು. Because ಬೆಳಗ್ಗೆಯಿಂದ ಹಬ್ಬಕ್ಕೆ ಕ್ಲೀನಿಂಗ್ ಎಲ್ಲ ಇತ್ತು ಮನೇಲಿ, ಕ್ಲೀನ್ ಮಾಡಿ ಅದು ಇದು ಎಲ್ಲ ಕೆಲಸ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದೆ. ಸೊ ಅದಕ್ಕೆ ಇವಾಗ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸೌಂಡ್ ಕೇಳಿಸ್ತಿಲ್ಲ ಅನಿಸುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ಓಕೆ, ಬಾಯ್. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಬಾಯ್.